ಮಲೆನಾಡಿನಲ್ಲಿ ಆಕ್ಟಿವ್ ಆಗಿದ್ದಂತಹ ಆರು ಜನ ನಕ್ಸಲರು ಸಮಾಜದ ಮುಖ್ಯ ವಾಹಿನಿಗೆ ಬರಲು ನಿರ್ಧರಿಸಿದ್ದರಿಂದ ಚಿಕ್ಕಮಗಳೂರು ಜಿಲ್ಲಾಡಳಿತದ ಮುಂದೆ ಶರಣಾಗಲು ಸಿದ್ಧತೆ ನಡೆದಿತ್ತು. ಇದಕ್ಕೂ ಮೊದಲು ನಕ್ಸಲರು ಕಾಡಿನಿಂದ ಹೊರಬಂದ ಕೊನೆಯ ದೃಶ್ಯ ನೋಡಿ.
ಇಲ್ಲ.
ಕಳೆದ 2-3 ದಶಕಗಳಿಂದ ಭೂಗತರಾಗಿದ್ದವರನ್ನು ನೋಡಲು ಆರು ಜನ ನಕ್ಸಲರ ಕುಟುಂಬಸ್ಥರು ಚಿಕ್ಕಮಗಳೂರಿನ ಕಡೆಗೆ ಆಗಮಿಸಿದ್ದರು. ಅಂದುಕೊಂಡಂತೆ ಆಗಿದಿದ್ದರೆ ಮಧ್ಯಾಹ್ನ 12 ಗಂಟೆ ಅಷ್ಟೊತ್ತಿಗೆ ಚಿಕ್ಕಮಗಳೂರು ಜಿಲ್ಲಾಧಿಕಾರಿಗಳ ಕಚೇರಿಗೆ ನಕ್ಸಲರು ಹಾಜರಾಗಬೇಕಿತ್ತು. ಹೀಗಾಗಿ ಎಸ್ಪಿ, ಡಿಸಿ ಕಚೇರಿ, ಪ್ರವಾಸಿ ಮಂದಿರ ಸುತ್ತಮುತ್ತ ಬಿಗಿ ಪೊಲೀಸ್ ಬಂದೋಬಸ್ತ್ ಕೈಗೊಳ್ಳಲಾಗಿತ್ತು. ಪೊಲೀಸ್ ಭದ್ರತೆಯಲ್ಲಿ ಜಿಲ್ಲಾ ಕೇಂದ್ರಕ್ಕೆ ಪ್ರಯಾಣ ಬೆಳೆಸಿದ್ದ ನಕ್ಸಲರ ತಂಡ ಕಡಬಗೆರೆ ಬಳಿ ಬರುತ್ತಿದ್ದಂತೆ ಮುಖ್ಯಮಂತ್ರಿಗಳ ಕಚೇರಿಯಿಂದ ಬಂದ ದೂರವಾಣಿ ಕರೆ ಪೊಲೀಸ್ ಅಧಿಕಾರಿಗಳನ್ನು ಕ್ಷಣ ಕಾಲ ಇಕ್ಕಟ್ಟಿಗೆ ಸಿಲುಕಿಸಿತು. ಶರಣಾಗತಿ ಪ್ರಕ್ರಿಯೆ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ನಡೆಯಬೇಕು, ಎಲ್ಲರನ್ನೂ ಅಲ್ಲಿಗೆ ಕರೆತನ್ನಿ ಎನ್ನುವ ಸಂದೇಶ ಜಿಲ್ಲಾ ಕೇಂದ್ರಕ್ಕೆ ಬರುತ್ತಿದ್ದವರಿಗೆ ಬ್ರೇಕ್ ಹಾಕಿತು. ಈ ಕುರಿತು ಅರ್ಧಗಂಟೆಗಳ ಕಾಲ ದಾರಿಯಲ್ಲೇ ನಿಂತು ಚರ್ಚಿಸಿ ಪ್ರಯಾಣ ಮುಂದುವರಿಸಿದ್ದು ಆಲ್ದೂರು ಸಮೀಪ ಬರುತ್ತಿದ್ದಂತೆ ಶರಣಾಗತಿ ಬೆಂಗಳೂರಿನಲ್ಲಿ ಎನ್ನುವುದು ಸ್ಪಷ್ಟವಾಗಿತ್ತು. ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿ ಆಗಬೇಕಾಗಿದ್ದ ಪ್ರವಾಸಿ ಮಂದಿರ ಆವರಣದಲ್ಲಿ ಕ್ಷಣಮಾತ್ರಕ್ಕೆ ಮೌನ ಆವರಿಸಿ ಬಿಕೋ ಎನ್ನತೊಡಗಿತು. ಬೆಳಗಿನಿಂದ ಕಾದಿದ್ದ ಪೊಲೀಸರು ನಿಟ್ಟುಸಿರು ಬಿಟ್ಟು ತೆರಳಿದರು. ಈ ನಡುವೆ ನಕ್ಸಲರು ಪೊಲೀಸ್ ಬಿಗಿ ಭದ್ರತೆಯಲ್ಲಿ ಬೆಂಗಳೂರಿನತ್ತ ಪ್ರಯತ್ನ ಬೆಳೆಸಿದರು. ಇತ್ತ ದಶಕಗಳ ನಂತರ ತಮ್ಮ ಕುಟುಂಬಸ್ಥರ ನೋಡಲು ಬಂದವರು, ಪ್ರಗತಿಪರರು ಗೊಣಗುತ್ತಾ ಬೆಂಗಳೂರಿನ ಕಡೆ ಮುಖ ಮಾಡಿದ್ರು. ಒಟ್ಟಿನಲ್ಲಿ ದಶಕಗಳಿಂದ ಮಲೆನಾಡಿನ ದಟ್ಟ ಕಾಡಿನಲ್ಲಿ ಆಕ್ಟಿವ್ ಆಗಿದ್ದ ನಕ್ಸಲಿಜಂ ಇವತ್ತಿಗೆ ಕೊನೆಗೊಂಡಿದ್ದು, ನಕ್ಸಲರು ಇಟ್ಟಿದ್ದ ಬೇಡಿಕೆಗಳನ್ನು ಸರಕಾರ ಈಡೇರಿಸುತ್ತಾ ಕಾದು ನೋಡಬೇಕಿದೆ.
ನೆಲ ಜಲಕ್ಕಾಗಿ ಶಪಥ ಮಾಡಿದಿರಾ, ಕಾಮ್ರೇಡ್ ಸಂಘ ಕಟ್ಟಿದಿರಾ, ಜನರ ಸೈನ್ಯ ಕಟ್ಟಿದಿರಾ. ಕನ್ನಡ ನಾಡಿನ ನೆಲ ಜಲಕ್ಕಾಗಿ ಶಪಥ ಮಾಡಿದಿರಾ, ಕಾಮ್ರೇಡ್ ಸಂಘ ಕಟ್ಟಿದಿರಾ, ಜನರ ಸೈನ್ಯ ಕಟ್ಟಿದಿರಾ. ಉಳುವವನಿಗೆ ಭೂಮಿಯೆಂದು ಸರಣಿ ಮಾಡಿದವರೇ.
ಉಳುವವನಿಗೆ ಭೂಮಿಯೆಂದು ಸರಣಿ ಧರಣಿ ಮಾಡಿದವರೇ.
ದರ್ಪದಮನ ನಡೆಯದೆಂದು ಧೈರ್ಯದಿಂದ ನುಗ್ಗಿದವರೇ.
ದರ್ಪದಮನ ನಡೆಯದೆಂದು ಧೈರ್ಯದಿಂದ ನುಗ್ಗಿದವರೇ.
ಆ ಸಂವಿಧಾನ ನಮ್ಮದೆಂದು ಸಾರಿ ಹೇಳಿದಿರಾ, ಜಾರಿಗೆ ಜಿದ್ದು ಮಾಡಿದಿರಾ. ಸಂವಿಧಾನ ನಮ್ಮದೆಂದು ಸಾರಿ ಹೇಳಿದಿರಾ, ಜಾರಿಗೆ ಜಿದ್ದು ಮಾಡಿದಿರಾ. ಹಸಿದ ಜನರ ಹಕ್ಕಿಗಾಗಿ, ಆತ್ಮ ಗೌರವ ಘನತೆಗಾಗಿ.
ಹಸಿದ ಜನರ ಹಕ್ಕಿಗಾಗಿ, ಆತ್ಮಗೌರವ ಘನತೆಗಾಗಿ.
ಸುಲಿಗೆ ಸಹಿಸೋದಿಲ್ಲವೆಂದು ಸಂಘರ್ಷವೇ ನಮ್ಮ ಸ್ಫೂರ್ತಿಯೆಂದು. ಸುಲಿಗೆ ಸಹಿಸೋ
ಇಲ್ಲವೆಂದು ಸಂಘರ್ಷ ನಮಗೆ
ಸ್ಫೂರ್ತಿಯ.
ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ.
ಕ್ರಾಂತಿ ಕೆಂಡದ ಕುಂಡ ಹೊತ್ತು ನಾವು ಮುಳ್ಳು ತುಳಿಯುತ್ತೇವ.
ಕ್ರಾಂತಿ ಕೆಂಡದ ಕುಂಡ ಹೊತ್ತು ನಾವು ಮುಳ್ಳು ತುಳಿಯುತ್ತೇವ.
ನಮ್ಮ ಪಾಲಿನ ರಕ್ತಗಾಲಿನಲ್ಲಿ, ನಮ್ಮ ಪಾಲಿನ ರಕ್ತಗಾಲಿನಲ್ಲಿ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ.
ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ.